ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಚಿತ್ರ ಫ್ರೆಂಡ್ ಸು ಫ್ರಮ್ ಸೋ, ರಾಜ್ ಬಿ ಶೆಟ್ಟಿ ನಿರ್ಮಾಣ ಆದಂತಹ ಆ ಚಿತ್ರ ಆ ಸು ಫ್ರಮ್ ಸೋ ಚಿತ್ರ ಬಿಡುಗಡೆ ಆಗಿ ನಿಜವಲ್ಲೂ ಒಂದು ಹೊಸ ಪ್ರತಿಭೆಗೆ ಒಂದು ಸಿಕ್ಕಂಥ ಒಂದು ಅದ್ಭುತವಾದ ಯಶಸ್ಸು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಫ್ರೆಂಡ್, ಇದು ಏನು ನಿರ್ದೇಶನ ಮಾಡಿರ್ತಾರಲ್ಲ ಅವರು, ಜೆ ಪಿ ತುವಿಡ್ ನಿರ್ದೇಶನ, ಆ ನಿರ್ಮಾಣ ಶಶಿಧರ್ ಶೆಟ್ಟಿ ಮತ್ತು ಬರೋಡ ರವಿ ರೈ ಮತ್ತು ರಾಜ್ ಬಿ ಶೆಟ್ಟಿ ಇವರು ಸೇರ್ಕೊಂಡು ಈ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಇದು ಇಷ್ಟು ಸಕ್ಸಸ್ ಆಗುತ್ತೆ ಅಂದ್ಕೊಂಡೆ ಇವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಇಲ್ಲಿ ಎಲ್ಲ ಹೊಸ ಪ್ರತಿಭೆಗಳು, ಜೆ ಪಿ ತುಮಿನಾಡ್ ಆಗಿರ್ಬೋದು ತಾರಾಗಣದಲ್ಲಿ ಅವರು ಸಹ ಇಲ್ಲಿ ನಟಿಸಿದ್ದಾರೆ, ರಾಜ್ ಬಿ ಶೆಟ್ಟಿನೂ ಸಹ ನಟಿಸಿದ್ದಾರೆ. ಇವರೆಲ್ಲ ಸೇರ್ಕೊಂಡು ಹೊಸ ಪ್ರತಿಭೆಗಳು ಒಂದು ಕರಾವಳಿಯ ಅಂಶನ, ಈ ತುಳುನಾಡ ನಾಡದ ಅಂಶನ ತಾಂಡು ಇವರು ಚಿತ್ರ ಸಂಭಾಷಣೆ ಆಗಿರ್ಬೋದು, ಒಂದು ಹಾಸ್ಯಭರಿತವಾದಂಥ ಭಾವಾತ್ಮಕ ಸನ್ನಿವೇಶಗಳಾಗಿರ್ಬೋದು, ಪ್ರತಿಯೊಂದು ಈ ಚಿತ್ರದಲ್ಲಿ ಕೂಡಿಟ್ಟು ಆ ಒಂದು ಚಿತ್ರ ಬಂದಿರೋದಂತೆ ಈ ಸು ಫ್ರಮ್ ಸೋ ಅಂತಲೇ ಹೇಳ್ಬೋದು. ಆ ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ ಈ ಚಿತ್ರದ ಹೆಸರು. ಆ ಫ್ರೆಂಡ್, ಇಲ್ಲಿ ನಿಮಗೆ ತಿಳಿಸೋದೇನು ಅಂತಂದರೆ, ಇಲ್ಲಿ ಹಾಸ್ಯ ಬರ ತುಸು ಹಾಸ್ಯನೇ ಇದೆ ಮತ್ತು ಈ ಚಿತ್ರದಲ್ಲಿ ಆರ್ ಆರ್ ಸಹನೂ ಇದೆ. ಆ ಒಂದು ಊರಿನಲ್ಲಿ ನಡೆಯುವಂತಹ ಕಥೆ ಇದು. ಅರ್ಥಪೂರ್ಣವಾಗಿ ಈ ನಿರ್ದೇಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಜೆ ಪಿ ತುಮಿನಾಡವರು. ನೋಡಿ, ಇದು ಕನ್ನಡ ಚಿತ್ರಕ್ಕೆ ಒಂದು ಬೂಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಕಾ ಚಿತ್ರ ಸುಮಾರು ನೂರ ನಲ್ವತ್ತು ಥಿಯೇಟ್ರುಗಳು ಮುಚ್ಚಿರುವ ಅಂಥವು ಐವತ್ತೇಳು ಥಿಯೇಟ್ರುಗಳು ಎಕಾ ಚಿತ್ರ ಓಪನ್ ಮಾಡಿಸಿದೆ ಥಿಯೇಟ್ರು. ಅದ ನಂತರ ಈಗ ಈ ಚಿತ್ರ ಬಂದಿದೆ. ಇದು ನಿಜವಾಗ್ಲೂ ಎಲ್ಲ ಕಡೆ ಹೌಸ್ಫುಲ್ ಬೋರ್ಡ್ ಕಾಣಿಸ್ತಾ ಇದೆಯಂತೆ ಇತ್ತೀಚಿನ ದಿನಗಳಲ್ಲಿ. ಮೊದಲಿಗೆ ಇದು ಐವತ್ತೇಳು ಸ್ಕ್ರೀನ್ಗಳಲ್ಲಿ ಮಾತ್ರ ಇದು ರಿಲೀಸ್ ಆಗಿದೆ. ಚಿತ್ರ ಒಂದೇ ದಿವಸಕ್ಕೆ ಪ್ರಶಂಸೆ ಪಡೆದು ಟಾಕೀಸ್ ಅಥವಾ ಜನ ಫುಲ್ ಹೌಸ್ಫುಲ್ ಕಾಣ್ತಾ ಇದ್ದಾರೆ. ಇವತ್ತು ಸಂಡೇ ಭಾನುವಾರ ಆದ್ರಿಂದ ಹಾಗಾದರೆ ಇವತ್ತು ಎಲ್ಲ ಥಿಯೇಟರ್ಗಳು ಹೌಸ್ಫುಲ್. ವಿಲೇಸ್ ಚಿತ್ರಮಂದಿರದಲ್ಲಿ ನಾಲ್ಕು ಶೋಗಳು ಸೋಲ್ಡ್ ಔಟ್ ಅಂತ ತಿಳಿಸ್ತಾ ಇದ್ದಾರೆ. ಈ ಚಿತ್ರ ತುಳು ನಾಟಕದ ಜೀವಾಳ ಅಂತ ಹೇಳಿ ತುಳು ಭಾಗದ ತಾಂಡಿ ಇವರು ಮಾಡಿದ್ದಾರೆ ನಿರ್ಮಾಣ. ನಿಜವಾಗ್ಲೂ ಇದು ಅಚ್ಚುಮೆಚ್ಚುವಂಥ ಎಲ್ಲ. ಇಲ್ಲಿ ಅಶೋಕನಾಗಿ ಜೆ ಪಿ ತುಮಿನಾಡನು ಊರ್ ಊರಿನ ಹುಡುಗಿಯೊಬ್ಬಳ ಮೇಲೆ ಕಣ್ಣಿನಲ್ಲೇ ಪ್ರೀತಿಸುವ ಹುಡುಗ. ಆ ಅಶೋಕನಿಗೆ ಇಷ್ಟ ಕಷ್ಟ, ಊರಿನಲ್ಲಿ ಮದುವೆ ನಡೆದರೂ ಸಹ, ತಿಥಿಯಾದರೂ ಸಹ ರವಿಯಣ್ಣನ ಸಲಹೆ ಸೂಚನೆಗಳನ್ನು ಬೇಕೇ ಬೇಕು ಅಂತ ಇಲ್ಲಿ ಊರಿನ ಸ ಜನಗಳು. ನೋಡಿ, ಇಲ್ಲಿ ನಿಮ್ಗೆ ತಿಳಿಸೋದು ಈ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರ. ಇಲ್ಲಿ ಹಾಸ್ಯಭರಿತ ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಹಿಡಿದಿಟ್ಟಿರುವಂಥ ಚಿತ್ರಣ ಅಂತಲೇ ಹೇಳ್ಬೋದು. ಊರಿನಲ್ಲಿ ನಡೆಯುವಂಥ ಸನ್ನಿವೇಶಗಳು ಇಲ್ಲಿ ಅದ್ಭುತವಾಗಿ ಆ ಚಿತ್ರದಲ್ಲಿ ಕಾಣಿದ್ದಾರೆ. ಸನ್ನಿವೇಶ ಆಗಿರ್ಬೋದು, ಈ ಹೊಸ ಪ್ರತಿಭೆ, ಒಟ್ಟಿನಲ್ಲಿ ಕನ್ನಡ ಚಿತ್ರ ಹೊಸ ಪ್ರತಿಭೆಗಳು ಬೆಳಿಬೇಕು ಅಂತ ಚಿತ್ರ ಬಿಡುಗಡೆ ಆದಾಗ ಇಷ್ಟು ವರ್ಷಕ್ಕೆ ಇದೇ ಹೊಸ ಪ್ರತಿಭೆಗೆ ಇಷ್ಟು ಚಿತ್ರಕ್ಕೆ ಪ್ರಶಂಸೆ ಪಡಿತಾ ಇರೋದು. ನಿಜವಾಗ್ಲೂ ಇದು ಒಂದು ಇವತ್ತಿಗೆ ಅಂದರೆ ಎರಡು ಕೋಟಿ ಕಲೆಕ್ಷನ್ ಮಾಡಿದೆ ಈ ಚಿತ್ರ.
ಎರಡು ಕೋಟಿ ಕಲೆಕ್ಷನ್ ಮಾಡಿದೆ. ಆ, ಭಾನುವಾರ ಎರಡು ಶೋಗೆ ನಾವು ಪ್ರಕಾರ ಎರಡು ಕೋಟಿ ಚಿತ್ರ ಕಲೆಕ್ಷನ್ ಮಾಡಿದೆ ಈ ಚಿತ್ರ. ನಿಜ ಇದೊಂದು ಉತ್ತಮವಾದಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೊಸ ಪ್ರತಿಭೆಗೆ ಎರಡು ಕೋಟಿಗೆ ಎರಡು ಕೋಟಿ ಕಲೆಕ್ಷನ್ ಆಗಿರೋದಂತೂ ಗ್ರೇಟು ಅಂತಲೇ ಹೇಳ್ಬೋದು. ಯಾಕ ಚಿತ್ರನೇ ಟೂ ಡೇಸಾಗಿ ಎರಡು ಕೋಟಿ ಕಲೆಕ್ಸ್ ಎರಡೂವರೆ ಕೋಟಿ ಕಲೆಕ್ಷನ್ ಮಾಡಿತ್ತು. ಇದು ಎರಡು ಕೋಟಿ ಕಲೆಕ್ಷನ್ ಆಗಿದೆ. ಇನ್ನೂ ಥಿಯೇಟ್ರುಗಳು ಹೆಚ್ಚಿಗೆ ಮಾಡ್ತಾ ಇದ್ದಾರಂತೆ. ಸುಮಾರು ಐವತ್ತೇಳು ಥಿಯೇಟ್ರುಗಳಿದ್ದವು, ಈಗಾಗಲೇ ನೂರ ಇಪ್ಪತ್ತೇಳು ಆಗಿದಾವಂತೆ ಥಿಯೇಟ್ರು. ಮತ್ತು ಒಂದು ಶೋ, ಎರಡು ಶೋ ಹಾಕೊಂಡಿರೋ ಮಾಲ್ಗಳಲ್ಲಿ ಐದೈದು ಶೋ ಪ್ರದರ್ಶನ ಕಾಣ್ತಾ ಇದೆ ಅಂತೆ. ಇದು ಅದರಲ್ಲೂ ಪವನ್ ಕಲ್ಯಾಣ್ ಅವ್ರ ನಿರ್ದೇಶನದ ಒಂದು ಚಿತ್ರ ಬಂದರೂ ಸಹ ಕಾಂಪಿಟೇಷನ್, ಪ್ರಭಾಸಿಗೆ ಕಾಂಪಿಟೇಷನ್ ಕೊಡ್ತಾ ಇದೆ ಹೊಸ ಪ್ರತಿಭೆಗಳ ಆ, ನಮ್ಮ ಕನ್ನಡ ಚಿತ್ರ ಆ, ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಚಿತ್ರ. ನಿಜರು ರಾಜದೀಪ್ ಶೆಟ್ಟಿ ನಿರ್ಮಾಣ ಮಾಡಿರೋರು ಅಥವಾ ಇವರು ಜೆ ಪಿ ತುಮಿನಾಡ್ ಅವರು ನಿರ್ದೇಶನ ಮಾಡಿರೋರು. ನಿಜವಾಗ್ಲೂ ಒಂದು ಕನ್ನಡಕ್ಕೆ ಒಂದು ಚೇತರಿಕೆ ಅಂತಲೇ ಹೇಳ್ಬೋದು.